ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
1 ಕೋಟಿ ಚಿಲ್ಲರ ಬಂದಿದ್ದೈತಿ. ನನ್ನ ಗಮನಕ್ಕೆ ನೋಡ್ರಿ, ಇಲ್ಲೇ ಯಾರು ಲೇಖಿ ಮುಖಾಂತರ ಕೊಡಕತ್ತಾರ ನನಗೆ ಅವ್ರು ಒಂದು ಪೇಮೆಂಟ್ ಆಗ್ಲಿಕ್ಕೆ.
ಮೇಡಮ್, ಇವಾಗ 3 ದಿನದಿಂದ ನಿಮ್ದೊಂದು ಪಂಚಾಯತಿ ಒಳಗೆ ಗಲಾಟೆ ಆಯಿತು, ಅದ್ರ ಬಗ್ಗೆ ಏನು ಹೇಳ್ತೀರ?
ಇದು 3 ದಿನ ಹಿಂದೆ ಗಲಾಟೆ ಆಗಿದ್ದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ನಿಮ್ಗೆ ಮಾತಾಡೋಕೆ ನನಗೆ ಅವಕಾಶ ಮಾಡಿಕೊಟ್ಟಿರಿ ನೀವು ಎಲ್ಲರೂ. ಬಂದಿದ್ದಕ್ಕೆ ಕೇಳಾಕತ್ತಿದ್ದಕ್ಕೆ ನನಗೆ ಭಾಳ ಇದಾತ್ರಿ. ನಿಮ್ಗೆ ನಮಸ್ಕಾರ ರೀ ಎಲ್ಲರಿಗೆ, ಧನ್ಯವಾದ ಮಾಡ್ತೀನಿ ನಿಮ್ಗೆ ಎಲ್ಲರಿಗೆ. ಇದು ಬೈದಿದ್ದು ಅನ್ನೋದು ಕಾರಣ ಇದು ಅವ್ರಿಗೆ ಅವ್ರಿಗೆ ಅಂತ ಬೈದಿದ್ದು ಕಾರಣ ಇಲ್ಲ ಸರ್. ಇದೆ ನಾನು ವಾರ್ಡ್ನ್ಯಾಗಿಂದ ಒಂದು ಅಮಾಯಕರು ಬಂದು ವಾರ್ಡ್ನ್ಯಾಗಿಂದ ಕೆಲಸ ಆಗಾಕತ್ತಿಲ್ಲ, ಇಂಥವು ಎಲ್ಲ ಕಾಮಗಾರಿ ಆಗಾಕತ್ತಿಲ್ಲ ಅನ್ನೋದು ಉದಾಹರಣೆಗೆ ನಾನು ಒಂದು ಬಂದು ಪಂಚಾಯತಿನಾಗ ಕೇಳಿದ್ರು ಅವರು. ಬಿಡೋರು, ಇದು ಎಲ್ಲ ನೀವು ಕೆಲಸ ಮಾಡ್ಬೇಕ್ರಿ, ಇದು ನೀವು ಇದು ಎಲ್ಲ ಕೆಲಸ ಮಾಡಿರ್ಲಿಕ್ಕಂದ್ರೆ ಸುಳ್ಳ ಬಂದ ಜನರು ಇಲ್ಲಿ ಒತ್ತಾವತಿ ಮಾಡ್ತಿರ್ತಾರೆ, ಇದು ಕಾರಣ ನಾವು ನೀವು ಮಾಡೋದು ಇದು ಕೆಲಸ ಅಂತ ಒತ್ತಾವತಿ ಮಾಡಾಕತ್ತಿದ್ದೈತಿ, ಇದು ಎಲ್ಲ ಕೆಲಸ ಕಾಮಗಾರಿ ಮಾಡಿರ್ಲಿಕ್ಕೆ ಹೆಂಗೆ ರೀ ಅಂತ ನಾನು PDOಗೆ ಕೇಳಿದ್ದು. ಇದು ಕೇಳಿದ ಗುಟ್ಲೆಕ ಯಾವುದು ಕಾಮಗಾರಿ ಕೆಲಸ ಮಾಡಕ್ಕೆ ಬೇಡ ಅಂತ, ಕಾಮಗಾರಿ ಯಾವ ಬಿಲ್ ಮಾಡಬೇಡ, ಕಾಮಗಾರಿ ಮಾಡಬೇಡ ಅನ್ನೋದು ಉದಾಹರಣೆ ನನಗೆ ಲೆಟ್ರ್ ಕೊಟ್ಟಿದ್ದೈತಿ. ನಾವು ಯಾವುದು ಮಾಡಂಗಿಲ್ಲ, ನಾ ಕೊಡಂಗಿಲ್ಲ ಅನ್ನೋದು PDOರು ಹೇಳಿದ್ರು. ಇದು ಲೆಟ್ರ್ ಬಗ್ಗೆ ನಾನು ಯಾರು ಸಿಗ್ನೇಚರ್ ಮಾಡಿ ಕೊಟ್ಟಾರೆ, ಎಷ್ಟು ಮಂದಿ ಮಾಡಿ ಕೊಟ್ಟಾರೆ, ಇದು ಲೆಟ್ರ್ ಕೊಡಿರಿ ನನಗೆ. ಈ ಲೆಟ್ರ್ ನಾನು ತೊಗೊಂಡು ಯಾಕೆ ಕಾಮಗಾರಿ ಮಾಡಬ್ಯಾಡ್ದು, ಯಾಕೆ ಕೆಲಸ ಮಾಡಬ್ಯಾಡ್ದು ಅನ್ನೋದು ನಾ ತೊಗೊಂಡು ಹೋಗ್ತೇನೆ ಅಂತ ನಾನು ಇದು PDOರಿಗೆ ಕೇಳಿದ್ದು ಕರೆ ಇದೆ. PDOರು ನನಗೆ ಇದು ಮಾತಿಗೆ ಲೆಟ್ರ್ ನಾ ಕೊಡಂಗಿಲ್ಲ, ಇವರು ಅಂತೇಳಿ ಹೋಗ್ರಿ, ಸಿಯೋರ್ ಅಂತೇಳಿ ಹೋಗ್ರಿ, ಇಲ್ಲಿ ಕೊಟ್ಟು ಬಂದಾರ ನೋಡ್ರಿ ಅಂತ ನನಗೆ ಹೇಳಿದ್ರು ಅವರು.
ಅಲ್ಲ, ಇವಾಗ ನೀವು PDOರಿಗೆ ಕ್ಷಮೆ ಕೇಳಕ್ಕಂತೇಳಿ ಒಂದು ಪ್ರಶ್ನೆ ಮಾಡಿದ್ರಲ್ಲ, ಬೈದಿದ್ದು ನೀವೇ, ಕ್ಷಮೆ ಕೇಳ್ತಿರೋದು ನೀವೇ, ಏನಿದು?
ಇದು ನಾನು ನೋಡ್ರಿ PDOರಿಗೆ ಅಂತ ಬೈದಿದ್ದಿಲ್ಲ, ಇದು PDOರಿಗೆ ಅಂತ ನಾನು ಅವ್ರಿಗೆ ಬೆಟ್ಟ ಇಟ್ಟು ಹೇಳಿದ್ದಿಲ್ಲ. ನಾ ಇಷ್ಟು ಎಲ್ಲ ಸರ್ಕಾರ ನನಗೆ ಸಿಕ್ತಂದ್ರೆ ಇನ್ನೂ ನಾ ಕೆಲಸ ಮಾಡ್ಬೇಕು, ಇದೆಲ್ಲ ನಾನು ಪ್ರತಿಯೊಂದೂ ಕೆಲ್ಸಕ್ಕೆ ಇದು ಮಾಡ್ಬೇಕು ಅನ್ನೋದು ನಾನು ಉದಾಹರಣೆಯಿಂದ ನಾನು ಮಾತಾಡಿದೆ. ಯಾಕಂದ್ರೆ ನನಗೆ ಯಾರ್ದೂ ಸಪೋರ್ಟು ಇಲ್ಲಿ ಸಿಗಾಕತ್ತಿಲ್ಲ. ಒಂದು ಮಹಿಳಾ ನಾ ಆಗೇನಿ, ಒಂದು ಲೇಡೀಸ್ ಅದೇನಿ ನಾನು, ನನಗೆ ಇಲ್ಲಿ ಮೆಂಬರಿಂದ ಸಪೋರ್ಟ್ ಇಲ್ಲ, ಇಲ್ಲಿಂದ PDOದ ಸಪೋರ್ಟ್ ಇಲ್ಲ ನನಗೆ. PDOರು ನನಗೆ ಹೋಗಿ ನಾ ಕೇಳಿದ ಗುಟ್ಲೆ ಕೇಳ್ರಿ ಅರ್ಜಿ ಲೆಟ್ರ್ ಕೊಟ್ಟಾರ ಅವರು. ಮತ್ತು ನಾ ಯಾವ ಕಾಮಗಾರಿಗೆ ಲೆಟ್ರ್ ಕೊಟ್ಟಿದ್ದಕ್ಕೆ ನಾ ಕಾಮಗಾರಿ ಮಾಡಂಗಿಲ್ಲ, ನಾ ಕೆಲಸ ಮಾಡಂಗಿಲ್ಲ, ಯಾವ ಕೆಲಸ ಮಾಡಬೇಡ್ರಿ ಅಂತ ಲೆಟ್ರ್ ಕೊಟ್ಟಾರ ಅವರು, ಲೇಖಿ ಮುಖಾಂತರ ಕೊಟ್ಟಾರ ಅವರು ಅಂತ ಹೇಳಿದ ಗುಟ್ಲೆಕ ನನಗೆ ಒಂದು ಬೇಜಾರಾತು. ನಾ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೈತಿ, ಹಾಜರತ್ ಮಾಡಿದ್ದೈತಿ ಸಂಬಂಧಪಟ್ಟದ ಅವ್ರಿಗೆ, ಅಧಿಕಾರಿನವ್ರಿಗೆ. ಆದ್ರೂ ನಾ ಒಂದು ಕೆಲಸ ಮಾಡಾಕ ನಂದು ಒಂದು ಸಂತೋಷ ಇದ್ದವ್ರಿಗೆ ಈ ಥರನ್ಯಾಗ ಮಾಡಾಕತ್ತಾರಲ್ಲ, ನಾ ಒಬ್ಬಾಕೆ ಆಗಿಬಿಟ್ಟಿದ್ದೈತಿ ಅದೇನಿ ಪಂಚಾಯತಿ ಒಳಗೆ. ನನಗೆ ಯಾರು ಸರ್ಕಾರ ಯಾರನ್ನು ಕೊಡಾಕತ್ತಿಲ್ಲ ಅನ್ನೋದು ಉದಾಹರಣೆಗೆ ನನ್ನ ಸಿಟ್ಟು ನಾನು ತಡ್ಕೊಳಕ್ಕಾಗ್ಲಿಕ್ಕೆ ಇನ್ನೂ ಎಂಥನ್ಯಾರು ಇಲ್ಲಿ ಬಂದು ನಾವು ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅನ್ನೋದು ಉದಾಹರಣೆಗೆ ನಾ ಒಂದು ಬಾಯಿನಿಂದ ಶಬ್ದ ಮಾತಾಡೀನಿ, ಮಾತಾಡಬ್ಯಾಡ್ದಾಗಿತ್ತು ಮಾತಾಡಿ ನಾನು.
ಇದು ಸಮಯ ಬೇಡ್ಕೊಂತೆ ನಾನು. ಯಾಕೆ ಪಂಚಾಯತಿ ಒಳಗೆ ನಾ ದೊಡ್ಡ ಒಂದು ಹುದ್ದೆನಾಗ ಅದೇನಂದ್ರೆ ಇದು ಶಬ್ದ ನನ್ನ ಬಾಯಿನ್ಯಾಗ ಬರಬಾರ್ದಾಗಿತ್ತು. ಯಾಕಂದ್ರೆ ನಾ ಒಬ್ಬಾಕಿ ಆಗ್ಬಿಟ್ಟೆನಲ್ಲ, ಇಲ್ಲಿ ಯಾರನ್ನೂ ಸರ್ಕಾರ ಸಿಗಾಕತ್ತಿಲ್ಲ ನನಗೆ. ಸಂಬಂಧಪಟ್ಟದವರ ಅಧಿಕಾರಿಗಳು ನಾನು ಲೆಟ್ರ್ ಕೊಟ್ರು ಇನ್ನೂ ಮಟ ನನಗೆ ಇಶ್ಯೂ ಮಾಡಿಲ್ಲ, ಇನ್ನೂ ಮಟ ಬಂದು ನನ್ನ ಪಂಚಾಯತಿಗೆ ಏನಾಗೈತಿರಿ ಅಂತ ಕೇಳಿಲ್ಲಲ್ಲ ಅಂತ ನನ್ನ ಮನಸ್ಸಿಗೆ ನಾ ಬೇಜಾರು ಮಾಡ್ಕೊಂಡು ನನ್ನ ಮನಸ್ಸಿನಿಂದ ನಾ ಬೈಕೊಂಡಿದ್ದಿದೆ. ಅವ್ರಿಗೆ ಅವ್ರಿಗೆ ಅಂತ ನಾ ಬೈದಿದ್ದಿಲ್ಲ. ಇದೆ ನಾ ಬೈದಿದ್ದು ತಪ್ಪೈತಿ, ನಾ ಸಮಯ ಬೇಡ್ಕೊಂತೀನಿ ಇದಕ್ಕೆ. ಯಾಕೆ ಮಾತಾಡಬೇಡ್ದಾಗಿತ್ತು ನಾನು ಇದು. ನಾವೊಂದು ಏನೋ ಒಂದು ಲೇಡೀಸ್ ಏನೋ ಒಂದು ತಿಳ್ಕೊಂಡು ಮಾತಾಡ್ಬಿಟ್ಯಾ, ಇದು ಸಮಯ ಬೇಡ್ಕೊಂಡಾಕತ್ತೆ ನಾನು, ತಪ್ಪಾಗೈತಿ, ಸಾರಿ ಅನ್ನಾಕತ್ತೀನಿ.
ನಿಮ್ಮ ಅಧ್ಯಕ್ಷ ಸ್ಥಾನ ಇದ್ದಾಗ ನೀವು ನಿಮ್ಮ ಒಂದು ದೊಡ್ಡ ಹುದ್ದೆ, ಸರ್ಕಾರಿ ಅಧಿಕಾರಿ ಅವರು ನಿಮ್ಮ ಬೈದ ಮೇಲೆ ಪಶ್ಚಾತ್ತಾಪ ಆಗಲಿಲ್ವಾ, ಬೈಬಾರ್ದು ಅಂತ?
ಹ್ಞೂ ಹ್ಞೂ ಇದು ಯಾವುದೂ ಸರ್ಕಾರ ಇಲ್ಲಲ್ರಿ ನನಗೆ. ಸರ್ಕಾರ ಇಲ್ಲಿದ್ದಕ್ಕೆ ಒಂದಕ್ಕೆ ನಾನು ಒಂದು ಮಾನಸಿಕ ವಸಲಿಂದ ಒಂದು BP ಇದು ಆಗೈತೆ ಅಂತ ತಿಳ್ಕೊಂಡು ಒಂದು ಮಾತಾಡೇನೆ ಅಂತ ನಾನು ಸಮಯ ಬೇಡ್ಕೊಳಕತ್ತೀನಿ.
ನಿಮ್ಮ ಬೆಂಬಲಕ್ಕೆ ಸದಸ್ಯರು ಇದ್ರೋ ಇಲ್ವೋ ಅಲ್ಲಿ?
ನನ್ನ ಗಮನಕ್ಕೆ ನೋಡ್ರಿ, ಇಲ್ಲಿ ಯಾರನ್ನೂ ಇಲ್ಲ ಅಲ್ಲಿ ಸದಸ್ಯರು. ಪ್ರತಿಯೊಂದನ್ನು ಲೇಖಿ ಮುಖಾಂತರ ಕೊಡಾಕತ್ತಾರ ನನಗವ್ರೆ. ನೋಡ್ರಿಲೆ, ಲೇಖಿ ಮುಖಾಂತರ ಕೊಡಾಕತ್ತಾರ. ಯಾವ ಕಾಮಗಾರಿ ಮಾಡಂಗಿಲ್ಲ, ಯಾವ ಬಿಲ್ ಮಾಡಂಗಿಲ್ಲ. ಇಲ್ಲೇ ಒಂದು ಬೋರಿನ ಬೋರ್ ರಿಪೇರಿ ಮಾಡವ 2 ವರ್ಷ ಆತ ಒಂದು ಪೇಮೆಂಟ್ ಆಗ್ಲಿಕ್ಕೆ. 2 ವರ್ಷದಿಂದ ಇನ್ನೂ ಮಟ ಇಲ್ಲ. ಬೇಕಾದ್ರೆ ಅವ್ನು ಕರೆಸಿ ಕೇಳಿದ್ರು 2 ವರ್ಷದಿಂದ ಪೇಮೆಂಟ್ ಆಗಿಲ್ಲ ನಂದು ಅಂತ ಹೇಳಿರ್ಬೇಕು ಅವ್ನು. ಈ ಥರನ್ಯಾಗ ಐತಿ. ಹಿಂಗೆ ಪೇಮೆಂಟ್ ಸುತ್ಕೊಂಡು ದುಡ್ದವ್ರದ್ದು ಪೇಮೆಂಟ್ ಸುತ್ಕೊಂಡು ಮಾಡಕ್ಕೆ ಕೊಡಾಕತ್ತಿಲ್ಲ. ಹೆಂಗೆ ಮಾಡ್ಬೇಕ್ರಿಪ್ಪ ನನ್ನ ಕಾಮಗಾರಿಲೇ?
ಸದಸ್ಯರು ನಿಮ್ಮ ಮೇಲೆ ಎಲ್ಲರೂ ಕೂಡ ನಮ್ಗೆ ಅಧ್ಯಕ್ಷರು ಬೆಂಬಲ ಕೊಡ್ತಾ ಇಲ್ಲ, ನಮ್ಗೆ ಏಕಪಕ್ಷ ಮಾತಾಡ್ತಾರೆ. ಆಮೇಲೆ ಸರ್ಕಾರ ಅಧಿಕಾರಿಗಳು ಕೂಡ ನಮಗೆ ಅವ್ರ ಅಧ್ಯಕ್ಷ ಅವರು ಹೇಳಿದ್ದಾರೆ, ಅಧ್ಯಕ್ಷರು ಬೆಂಬಲ ಕೊಡ್ತಾ ಇಲ್ಲ, ನಮ್ಗೆ ಏಕಪಕ್ಷ ಮಾಡ್ತಾರೆ ಅಂತ ಹೇಳಿ ಅವ್ರು ನಿಮ್ಮ ಆರೋಪ ಮಾಡ್ತಾ ಇದ್ದಾರೆ. ಇದು ಸತ್ಯನಾ ಸುಳ್ಳು?
ಸುಳ್ಳು ರೀ ಇದು, ಇದು ಆರೋಪ ಇಲ್ಲ, ಸುಳ್ಳು ಅವ್ರು ಮಾತಾಡಕತ್ತಿದ್ದು. ನಾ ಪೂರ್ತಿ ಸಭೆದಾಗ ಹೇಳೇನಿ ಅವ್ರಿಗೆ, ನೋಡ್ರಿಪ್ಪ 1 ಕೋಟಿ ಚಿಲ್ಲರ ಬಂದಿದ್ದೈತಿ ನಮ್ಮ ವಾರ್ಡ್ನ್ಯಾಗ, ನೀವು ಕಾಮಗಾರಿ ಮಾಡ್ಕೋರಿ, ನೀವು ಕೆಲಸ ಮಾಡ್ಕೋರಿ, ಜನರಿಗೆ ನೀವು ಕೆಲಸ ಮಾಡಿ ನಾವು ಹೊರಗೆ ಬಂದೀವಿ ಅನ್ನಂಗೆ ಅನ್ನಿಸ್ಕೋರಿ. ನೀವು ಪಂಚಾಯತಿ ಡೆವಲಪ್ಮೆಂಟ್ ಮಾಡೋದೈತಿ, ಪಂಚಾಯತಿ ಡೆವಲಪ್ಮೆಂಟ್ ಮಾಡೋಣಂತ ನಾವು 27 ಮಂದಿ, ನಾನು ಹಿಡಿದು 27 ಮಂದಿ ಸದಸ್ಯರದೇವಿ. 27 ಮಂದಿಗೆ ನಾ ಸಭೆನಾಗ ಹೇಳೇನಿ, ನಾನು ಕಮಿಟಿನಾಗ ಹೇಳೇನಿ, ಮೀಟಿಂಗ್ ಹಾಲ್ನ್ಯಾಗ ಮೀಟಿಂಗ್ ನಡ್ಯಾಕತ್ತೈತಿ.
ಮತ್ತು ಆ ಒಂದು ವಿಡಿಯೋ ತುಣುಕಲ್ಲಿ ನಾವು ಅದು ನೋಡಿದ್ವಿ, ಊರಿಗೆ ಶಾಂತಿ ಭಂಗ ಮಾಡ್ತೀರಿ ಅಂತೇಳಿ ಹೇಳಿದ್ರಿ. ಸೊ ಏನದು?
ಇದು ಊರೇ ಶಾಂತಿ ಭಂಗ ಅಂತ ಇದ್ದಾರೆ. ಇದು ಈ ಪಾತ್ರ ಏನೇನಿಲ್ಲ ಬಿಡ್ರಿ ಇದು. ಯಾಕಂದರೆ ಊರು ನೀವು ಕೆಲಸ ಮಾಡ್ತೀರಿ, ನೀವು ಬೀಗ ಹಾಕ್ತೀನಿ ಅಂತ ಊರು ಜನರು ಬಂದರೆ, ನೀವು ಊರು ಜನರು ಬರೋದಕ್ಕೆ ಕಾರಣ ಇಲ್ಲ, ಶಾಂತಿ ಭಂಗ ಮಾಡೋದಕ್ಕೆ ಕಾರಣ ಬಂದೈತಲ್ಲಪ್ಪ ಅಂತ ಈ ಉದಾಹರಣೆ ನಾ ಹೇಳಿದ್ದು ಕರೆ. ಯಾಕಂದರೆ ಬೀಗ ಹಾಕಬೇಕು ಒಂದು ಪಂಚಾಯತಿ ಇದೆ ಅಂದ್ರೆ ಮತ್ತೆ ಏನು ತಿಳ್ಕೊಬೇಕಿದೆ ಮನಸ್ಸಿಗೆ? ಹೊರಗೆ ಬರ್ರಿ ಅತಿ.
ಕೊನೆಯದಾಗಿ ಏನು ಕ್ಷಮಾಪಣೆ ಕೇಳ್ತೀರಾ ಮೇಡಮ್?
ಹಾಂ,
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕ್ಷಮಾಪಣೆ ಕೇಳ್ತೀರಾ?
ಇದು ಏನೈತೆ ನೋಡ್ರಿ, ನಾನು ಇದು ಮಾತಾಡಿದ್ದೈತಲ್ಲ, ನಾ ಇದು ಸಮಯ ಬೇಡ್ಕೊಳಕ ನಾ ರೆಡಿ ಅದೇನಿ. ಇದು ನಾನು ಅವ್ರಿಗೆ ಅವ್ರಿಗೆ ಅಂತ ಬೇದ್ಕೊಂಡಿಲ್ಲ. ಇದೆ ನಾನು ಬೈದಿದ್ದು ನನಗೆ ಒಂದು ಬೇಜಾರು ಮಾಡ್ಕೊಂಡು ಮನಸ್ಸಿಗೆ ನಾನು ನನಗೆ ನಾ ಹೇಳ್ಕೊಂಡೇನಿ. ನಂದಪ್ಪ ಏನೈತೆಪ್ಪ ಇದು ನಂದು.
ನಮಸ್ಕಾರ, ನಾನು ಖಾಜಾ ಮನು ಅರಳಿಕಟ್ಟಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರ <coughs> ರಜಿ ಅವ್ರು ಏನದಾರ ಅವರು ಯಜಮಾನ್ರು. ನಾನು ಏನೋ ಒಂದು ಪಂಚಾಯತಿಲಿ ಏನೋ ಘಟನೆ ಆಯ್ತು. ಅಲ್ಲಿ ಪಂಚಾಯತಿದು ಹಲವಾರು ಸಮಸ್ಯೆ ಅದಾವು, ಅದರಲ್ಲೇ ನಾವು ಹೋಗೋಂಗಿಲ್ಲ, ಅವ್ರಿಗೆ ಬಿಟ್ಟಿದ್ದದು. ಆದ್ರೆ ಅವರು ಏನೋ ಒಂದು ಶಬ್ದ ಅವ್ರ ಬಾಯ್ಲಿಂದ ಬಂದೈತಿ, ಅದು ಬರಬಾರ್ದಾಗಿತ್ತು. ಅದರಲ್ಲಿ ನಾವು ಕ್ಷಮೆ ಕೇಳಿ, ನಾನು ಸಹಿತ ಕ್ಷಮೆ ಕೇಳ್ತೀನಿ ಅದ್ರ ಬಗ್ಗೆ. ಯಾವುದು ಸಮಸ್ಯೆ ಐತಿ ಅದನ್ನು ಅವರು ಎಲ್ಲ ಲೆಟ್ರ್ ಅಧಿಕಾರಿಗಳಿಗೆ, ಮೇಲ್ ಅಧಿಕಾರಿಗಳಿಗೆ ಎಲ್ಲರಿಗೆ ಲೆಟ್ರ್ ಹಾಕ್ಯಾರ. ಇದು ಊರ ಸಮಸ್ಯೆ, ಅದನ್ನು ಬಗೆಹರಿಸ್ಬೇಕು ಅವರು. ಅದನ್ನು ಆ ಸಮಸ್ಯೆ ಅವ್ರಿಗೆ ಬಿಟ್ಟಿದ್ದು. ಇದ್ರ ಬಗ್ಗೆ ಏನೈತಿ, ಅವರು ಅನ್ಶಬ್ದ ಏನು ಮಾತಾಡ್ಯಾರ ಅದ್ರ ಬಗ್ಗೆ ನಾನು ಕ್ಷಮೆ ಕೇಳ್ತೀನಿ.
ತಮ್ಮ ಹೆಸರು ರೀ?
ನನ್ನ ಹೆಸರು ಖಾಜಾ ಮನು ಹಳ್ಳಿಕಟ್ಟಿ. ಧನ್ಯವಾದಗಳು.